ಇಲ್ಲಿ ಬ್ಯಾಂಗ್ಳೂರಲ್ಲಿ ಬಿದ್ದರೆ ಹಿಂದ್ಗಡೆ ಬಿದ್ದವನು ಸಾಯ್ತಾನೆ, ಅಲ್ಲಿ ಬಿದ್ದರೆ ಸಾಯಲ್ವಾ? ಬರೆಯೋದ್ರಿಂದ ಬರೋದಿಲ್ಲ ಆಕ್ಸಿಡೆಂಟ್ಸ್.
ಇನ್ನೂರು ಇನ್ನೂರು ಕಿಲೋಮೀಟರ್ ಫಾಸ್ಟ್ ಕೊಟ್ಬಿಟ್ಟು ನೀವು ಇಷ್ಟೇ ಕಂಟ್ರೋಲ್ ಮಾಡಿ ಅಂದರೆ ಪಾಪ ಅವ್ರಿಗೆ ಆಗಲ್ಲ ಇನ್ನೊಂದ್ಸಲ.
ನೂರ ಅರವತ್ತು ನೂರ ಎಂಬತ್ತುವರೆಗೂ ಓಡಿಸಿರೋದನ್ನ ನೋಡಿದ್ದೀನಿ ನಾನು.
ಹ್ಞೂ ಹ್ಞೂ
ಬಟ್ ಇದನ್ನು ಕಂಟ್ರೋಲ್ ಮಾಡೋರು ಯಾರು? ಲೆಜಿಸ್ಲೇಷನ್.
ಕರೆಕ್ಟ್. ಹ್ಞೂ
ಶಾಸಕಾಂಗದಲ್ಲಿ ಈ ರೀತಿ ಟೂ ಟ್ವೆಂಟಿ ಕಿಲೋಮೀಟರ್ ಸ್ಪೀಡ್ ಓಡೋ ಗಾಡಿನ ಬ್ಯಾನ್ ಮಾಡಬೇಕು ಅಂತಕ್ಕಂಥ ಆರ್ಡರ್ ಮಾಡಿದ್ದಾರೆ. ಸ್ಪೀಡ್ ಗವರ್ನರ್ ಅಂತೂ ಸ್ಪೀಡ್ ಗವರ್ನರ್ ಅಂತೂ ಇವಾಗಲೂ ಇದೆ, ಅದನ್ನು ಯಾರು ಯೂಸ್ ಮಾಡಲ್ಲ.
ಇವಾಗ ಜಾಸ್ತಿ ಅವ್ರು ಸ್ಪೀಡ್ ಓಡಲ್ಲ. ಹೌದಾ?
ಸ್ಪೀಡ್ ಗವರ್ನರ್ ಇದೆ.
ಹಾಂ
ಸ್ಪೀಡ್ ಗವರ್ನರ್ ಯೂಸ್ ಮಾಡಿದ್ರೆ ನಾನೇ ಒಂದು ಕೋಟಿ ರೂಪಾಯಿ ಕಾರ್ ತಗೊಳ್ತೀನಿ. ಕಂಪನಿಯಿಂದ ಸ್ಪೀಡ್ ಗವರ್ನರ್ ಅಂತ ಬರ್ತದೆ.
ಹಾಂ
ನೀವು ಆ ಸ್ಪೀಡ್ ಗವರ್ನರ್ ಹಾಕಿದ್ರೆ ಏಯ್ಟಿ ಟು ಹಂಡ್ರೆಡ್ಗಿಂತ ಜಾಸ್ತಿ ಓಡಲ್ಲ ಯಾವ ಗಾಡಿಗಳು.
ಓಡಲ್ಲ.
ಈ ಒಂದು ಬಸ್ಗಳಿಗೆ ಕೂಡ ಇದೆ, ಲಾರಿಗಳಿಗೂ ಕೂಡ ಇದೆ ಸ್ಪೀಡ್ ಗವರ್ನರ್.
ಹ್ಞೂ
ಈ ಮೆಟ್ರೋಪಾಲಿಟನ್ ಸಿಟಿ ಇದೆ ಬ್ಯಾಂಗ್ಳೂರಲ್ಲಿ, ಅಲ್ಲಿ ಮುಂದ್ಗಡೆ ಡ್ರೈವಿಂಗ್ ಮಾಡೋನು ಹೆಲ್ಮೆಟ್ ಹಾಕ್ಕೊಳ್ಬೇಕು, ಪಿಲ್ಲರ್ ರೈಡರ್ ಕೂಡ ಹೆಲ್ಮೆಟ್ ಹಾಕ್ಕೊಳ್ಬೇಕು.
ಹ್ಞೂ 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 ಓಕೆ, ಹೌದು. ಹಾಂ
ಅದೇ ನೀವು ಔಟ್ ಆಫ್ the district ಹೋಗಿ, ನೀವು ರಾಮನಗರಲ್ಲಿ ಹೋಗಿ, ಈ ನಮ್ಮ ಅಲ್ಲಿ ಹೋಗಿ, ಬಳ್ಳಾರಿಯಲ್ಲಿ ಹೋಗಿ, ಗದಗಲ್ಲಿ ಹೋಗಿ, ಸೊ ಮೆಟ್ರೋಪಾಲಿಟನ್ ಸಿಟಿ ಬೇರೆ ಡಿಸ್ಟಿಕಲ್ಲಿ ಹೋದರೆ ಇಲ್ಲಿ ಓನ್ಲಿ ಫ್ರಂಟಲ್ಲಿರೋನು ಮಾತ್ರ ಹಾಕ್ಕೊಳ್ತಾನೆ, ಬ್ಯಾಕಲ್ಲಿರೋರು ಹಾಕ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ ಹುಬ್ಳಿ, ಧಾರವಾಡ, ಹ್ಞೂ ಹ್ಞೂ
So this question is very good. ಯಾಕಂದರೆ ಹಾಗಿದ್ರೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಬಿದ್ದರೆ ಹಿಂದ್ಗಡೆ ಬಿದ್ದವನು ಸಾಯ್ತಾನೆ, ಅಲ್ಲಿ ಬಿದ್ದರೆ ಸಾಯಲ್ವಾ?
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ಹಾಂ
ಆ್ಯಕ್ಚುಲಿ ಇಲ್ಲೇ ಹಾಕೋ ಅವಶ್ಯಕತೆ ಇಲ್ಲ ನನ್ನ ತಿಳಿದ ಮಟ್ಟಿಗೆ. ಯಾಕೆ ಅಂದರೆ ಇಲ್ಲಿ ಟ್ರಾಫಿಕ್ ಮೂವಿ ಟ್ರಾಫಿಕ್ ಮೂವಿಂಗ್ ಇದೆ, ಇಲ್ಲಿ ಜಾಸ್ತಿ ಟ್ರಾಫಿಕ್ ಇದೆ.
ಹ್ಞೂ ತುಂಬ ಫಾಸ್ಟಾಗಿ ಹೋಗಲ್ಲ. ಕರೆಕ್ಟು. ಹ್ಞೂ, ಹೌದು.
ಇಲ್ಲಿ ಬಿಲೋ ಫಾರ್ಟಿ ಕೆಳಗಡೆ ನಾವು ಗಾಡಿ ಓಡಿಸ್ತೀವಿ, ಅಲ್ಲಿ ಎಲ್ಲ
ಕರೆಕ್ಟ್. ಹೌದು ಹೌದು. ನೂರ ಮೇಲೆಲ್ಲ ಹೋಗ್ಬಿಡ್ತಾರಲ್ಲ ಸರ್.
ಹಾಗಾದರೂ ಸಹ ಅಲ್ಲಿ ಹಾಕೋಂಗಿಲ್ಲ ಅಂತೆ, ಪಿ I L ಅನ್ನು ಹಾಕಿ ಟ್ರಾಫಿಕ್ ಮೇಲೆ ಅಂತ.
ಹಾಂ ಹಾಂ ಹ್ಞೂ
ಯಾಕೆ ಅಂತ ಹೇಳಿದ್ರೆ that is one of the question is arised in the public
correct point ಅದು. ಹೌದು, ಸಿಟಿ ಒಳಗಡೆ ಜಾಸ್ತಿ ಆಕ್ಸಿಡೆಂಟ್ಗಳು ಆಗಲ್ಲ.
ಅಲ್ವಾ? ಇದಕ್ಕೋಸ್ಕರ
ಸೊ ಯಾಕಂದರೆ ಎಲ್ಲ ಮೂವಿಂಗೆಲ್ಲ ಹಿಂಗೇ ಇರ್ತಾರೆ, ಸ್ಲೋ ಮೂವಿಂಗಲ್ಲಿ ಇರ್ತಾರೆ.
ಹೌದು ಹೌದು ಹೌದು
ಸೊ ಆದರೂ ಕೂಡ ಇಬ್ಬರು ಇಬ್ಬರು ಹೆಲ್ಮೆಟ್ ಹಾಕೋಬೇಕು.
ಇಲ್ಲಿ ಹಾಕ್ಕೊಳ್ಬೇಕು.
ಹ್ಞೂ ಅದೇ ಬೇರೆ ಕಡೆ ಹೋದಾಗ ಹಾಂ
ಬ್ಯಾಂಗ್ಳೂರಲ್ಲಿ ಹಾಕೋ ಅವಶ್ಯಕತೆ ಇಲ್ಲಂತೆ. ಅದೇ ನಮಗೆಲ್ಲರಿಗೂ ವಂಡರ್ ಆಗೋದು.
ಓಕೆ, ಅಲ್ಲೇ ಫಾಸ್ಟಾಗಿ ಹೋಗೋದು, ಸಾಯೋದು, ತೊಂದರೆ ಆಗೋದು.
ಹೌದು, ಅಲ್ಲಿ ಸಿಗ್ನಲ್ಸ್ಗಳಿಲ್ಲ ನಿಮಗೆ, ಅಲ್ಲಿ ರೋಡ್ ಹಂಪ್ಸ್ಗಳಿಲ್ಲ ನಿಮಗೆ, ಅಲ್ಲಿ ಇಲ್ಲಿ ಅಷ್ಟು ಟ್ರಾಫಿಕ್ ಅಲ್ಲಿ ಇಲ್ಲ ನಿಮಗೆ.
ಹಾಂ ಹ್ಞೂ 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 ಇಲ್ಲ.
ನಮ್ಮ ಹುಬ್ಳಿ ಧಾರವಾಡದಲ್ಲಿ ಇಷ್ಟೊಂದು ಟ್ರಾಫಿಕ್ ಇಲ್ಲ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದಷ್ಟು ಟ್ರಾಫಿಕ್ ನಮ್ಮ ಹುಬ್ಳಿ ಧಾರವಾಡದಲ್ಲಿ ಇಲ್ಲ. ಅಲ್ಲಿ ಒಬ್ಬನ ಮುಂದಿರೋನು ಮಾತ್ರ ಹಾಕ್ಕೊಂಡು ಹೋದರೆ ಸಾಕು.
ಹ್ಞೂ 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 ಹ್ಞೂ
ಮೋಟ್ರ್ ವೆಹಿಕಲ್ ಆ್ಯಕ್ಟಲ್ಲಿ ಎಲ್ಲೂ ಬರೆದಿಲ್ಲ ಪಿಲ್ಲರ್ ವಿಲ್ಲರ್ ಬರೀ ಹಾಕಬೇಕು ಅಂತೇಳಿ.
ಓಕೆ
ತೆಗೆದು ನೋಡಿ, ಎಲ್ಲೂ ಬರೆದಿಲ್ಲ.
ಓಕೆ.
This is created by the yes.
ಪೊಲೀಸಾ?
ಅವ್ರು ಹೇಳ್ತಾರೆ. ಕಾನೂನು ತರೋರು ಯಾರು?
ಓಕೆ,
ಲೆಜಿಸ್ಲೇಷನ್ ಮಾಡೋದು ಯಾರು?
ಎಸ್.
ನಮ್ಮ ಶಾಸಕರು ಲೆಜಿಸ್ಲೇಷನ್ ಮಾಡೋದು. ಅವ್ರು ಏನು ಮಾಡ್ತಾರೆ ಅದನ್ನು ಫಾಲೋ ಅಪ್ ಮಾಡೋದು ಪೊಲೀಸರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಹಾಕಿದ್ದಾರೆ. ಸಿ, ಟೂ ವೀಲರ್ದು ಈ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ, ಇನ್ನು ಫೋರ್ ವೀಲರ್ ನೋಡಿ, ಈಗ ರೀಸೆಂಟಾಗಿ ಒಂದು ಬಂತು, ಒಂದು two thousand nine model Innova.
ಓಕೆ. ಹಾಂ, ಫೋರ್ ವೀಲರ್ದು, ಲಾರಿಗಳದ್ದು. ಹಾಂ ಹ್ಞೂ ಹ್ಞೂ
ನನ್ನ ಕೊಲೀಗೆ ತೊಗೊಂಡಿದ್ದೆ ಮನೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಇನೋವಾ ಕಾರು.
ಹ್ಞೂ ಹ್ಞೂ ಹ್ಞೂ
ಸೇಮ್ ಹೆಡ್ಲೈಟ್ ತೆಗೆದು ನಂದಕ್ಕೆ ಹಾಕಿದರೆ ಫೈನ್ ನಿನಗೆ, because you are putting a halogen bulb, ಇದು ಕಣ್ಣು ಕುಕ್ಕುತ್ತೆ.
ಹ್ಞೂ ಓಕೆ. ಹಾಂ,
ಅದೇ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ನನ್ನ ಫ್ರೆಂಡ್ ಹಾಕಿರೋ ಬ ಗಾಡಿದು ಹೆಲೋಜಿನ್ ಕುಕ್ಕಲ್ವಂತೆ.
ಕಣ್ಕುಕ್ಕಲ್ವಾ?
What is the
ಅದು ಹೆಂಗೆ?
ಮಾಡಿಫೈಡ್ ಕಂಪನಿಯವ್ರು ಮಾಡಿದರೆ it's okay.
ಹಾಂ ಹಾಂ
ನೀವು ಮಾಡಿಫೈ ಮಾಡಬೇಡಿ ಗಾಡಿಗಳನ್ನು. ನೀವು ಮಾಡಿಫೈ ಮಾಡಿದರೆ ನೀವು ಮಾಡಿಫೈ ಮಾಡಿದರೆ ಎಫ್ ಸಿ ಮಾಡಲ್ಲ, ಫಿಟ್ನೆಸ್ ಮಾಡಲ್ಲ.
ಓ ಹಾಗೆ. ಹಾಂ ಹಾಂ ಹಂಗಾರೆ ಕಂಪ್ನಿಯಿಂದ ಹಾಕ್ಸ್ಕೊಬಂದ್ಬಿಡ್ಬೇಕು ಅದೇ ಲೈಟನ್ನು. ಆದರೆ ನಾವು ಅದೇ ಲೈಟ್ ಹಾಕ್ಸ್ಕೊಳಂಗಿಲ್ಲ.
ಕಂಪನಿ ಬರಬೇಕಾದ್ರೆ ಹಾಕ್ಬೋದು.
ಹಾಂ
ಕಂಪನಿ ಬರಬೇಕು one by one thirty by ninety ಹಾಕಿದ್ರೂ ಪರವಾಗಿಲ್ಲ, ಕಣ್ಣು ಕುಕ್ಕಲ್ಲ.
ಹಾಂ
ನಾನು ಒನ್ ಥರ್ಟಿ ಬೈ ನೈಂಟಿ ಅದೇ ಬಲ್ಪ ನನ್ನ ಗಾಡಿಗೆ ಹಾಕಿದರೆ ಕಣ್ಣು ಕುಕ್ಕುತ್ತೆ.
ಕಣ್ಕೂಗುತ್ತೆ.
Because your model is two thousand twelve, same Innova car, ಅವಂದು ಅದೇ ನಂದು ಅದೇ.
ಹ್ಞೂ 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 ಹ್ಞೂ
ಇದು ಎಲ್ಲಿ ಗೊತ್ತಿರುತ್ತೆ ಪೊಲೀಸರಿಗೆ?
ಕರೆಕ್ಟ್. ಇದನ್ನ ಗೈಡ್ ಮಾಡೋರು ಯಾರು ಈ ಈ ಥರ?
ಮಾಡಿಫೈ,
ಈ ದೊಡ್ಡ ದೊಡ್ಡ ಇ ಸಿ ಪಿಗಳು ಎ ಸಿ ಪಿಗಳು ಯಾರು ಇರ್ತಾರಪ್ಪ ಇದಕ್ಕೆ? ಹಾಂ
ಈ ಮಾಡಿಫೈ ಗಾಡಿ ಮಾಡಿಫೈ ಮಾಡ್ತಾರೆ.
ಹ್ಞೂ
ನಾನು ಗಾಡಿ ಮಾಡಿಫೈ ಮಾಡೋಂಗಿಲ್ಲ, ನೀವು ನಿಮ್ಮ ಗಾಡಿ ಪ ಗಾಡಿಯನ್ನು ಮಾಡಿಫೈ ಮಾಡೋಂಗಿಲ್ಲ.
ಹ್ಞೂ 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 ಹ್ಞೂ
ಆದರೆ ಕಂಪನಿಯವರು ಮಾಡಿಫೈ ಮಾಡಿಕೊಡ್ಬೋದು, ತನಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಫೈ ಮಾಡ್ಬೋದು.
ಓಹ್ ಈ ಹೀಗೆ.
ನೀನು ಮಾಡಿಫೈ ಮಾಡಿದ್ರೆ ಫೈನ್,
ಹ್ಞೂ ಹ್ಞೂ ಕಂಪ್ನಿನ ಹತ್ತಾರು ಕೋಟಿ, ನೂರಾರು ಕೋಟಿ, ಸಾವಿರಾರು ಕೋಟಿ ಅವ್ನು ಹಾಕಿ ಬಂಡವಾಳ ಹಾಕಿರ್ನಿತ್ತಲ್ಲ, ಅವ್ನು ಹೆಂಗೆ ಬೇಕಾದ್ರೂ ಮಾಡ್ಕೊಬಿಡ್ಬೋದು.
ಹೇಗಾದರೂ ಮಾಡ್ಬೋದು. ಆದರೆ ನೀವು ಮಾಡೋಂಗಿಲ್ಲ,
ಹ್ಞೂ ಅದೇ ಬಲ್ಬ್ ತೊಗೊಂಡು ಅದೇ ನಮ್ದು ಗಾಡಿಗೆ ಅದೇ ಇನೋವಾ ಹಾಕೊಂಡು ಹಾಕೊಂಡ್ರೆ ಆಗಲ್ಲ.
ಹೌದು, ಫೈನ್.
ಹ್ಞೂ ನೀನು ಹಾಕೊಂಡೇನೆಯಾ? ಹ್ಞೂ ಫೈನ್ ಕಟ್ಟು.
ನೋಡಿ, ಆಲ್ಮೋಸ್ಟ್ ಅಲ್ಲಿ ಎನ್ ಎಚ್ ಅಲ್ಲಿ ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡ್ ಅಂತ ಇದೆ.
ಹ್ಞೂ ಹ್ಞೂ ಓಕೆ.
ಕೆಲವೊಂದರಲ್ಲಿ ಏಯ್ಟಿ ಕಿಲೋಮೀಟರ್ ಸ್ಪೀಡ್ ಇದೆ, ಕೆಲವೊಂದು ಕಡೆ ಹಂಡ್ರೆಡ್ ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡ್ ಅಂತೇಳಿ ಬರೆದ್ಬಿಟ್ಟಿರ್ತಾರೆ.
ಹೌದು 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 ಹೌದು.
ನಮ್ಮ ನೈಸ್ ರೋಡಲ್ಲಿ ಬ ನಾನು ಹೋಗಬೇಕಾದ್ರೆ ಅಲ್ಲಿ ಕಾಣ್ತಾ ಇರ್ತದೆ, ಅಲ್ಲಲ್ಲಲ್ಲಲ್ಲಲ್ಲಿ ಕಾಣಿಸ್ತಾ ಇರ್ತದೆ.
ಮ್ಯಾಕ್ಸಿಮಮ್ ಬರೆದಿದ್ದಾರೆ ಅರವತ್ತು ಎಂಬತ್ತು ನೂರು. ಹೌದು
ನಾನು ರಾಮನಗರ ಕೋರ್ಟಿಗೆ ಹೋಗ್ಬೇಕಾದ್ರೆ, ಮೈಸೂರು ಕೋರ್ಟಿಗೆ ಹೋಗ್ಬೇಕಾದ್ರೆ ನೋಡ್ತೀನಿ, ನನ್ನ ಗಾಡಿ ಎಷ್ಟು ಸ್ಪೀಡ್ ಹೋಗಿದೆ ಅಲ್ಲಿ ಕಾಣಿಸ್ತಾ ಇರ್ತದೆ.
ಹೌದು ಸರ್, ಹೌದು.
ಅದ್ರ ಮೇಲೆ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಬರ್ತಾರೆ ಅವರು. ಸಿ, ನೀವು ಅದನ್ನೇ ನೀವು ಗಾಡಿಯವ್ರಿಗೆ ಹೇಳ್ಬಿಟ್ಟು ಮಾಡಿಫೈ ಮಾಡಿಬಿಟ್ಟು ಬೇಡ ಹಂಡ್ರೆಡಕ್ಕೆ ಅದನ್ನು ಬ್ಲಾಕ್ ಮಾಡಿಬಿಡಿ ಅಂತ ಹೇಳ್ಬೋದಲ್ಲ ನೀವು.
ಹ್ಞೂ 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 ಓಕೆ ಓಕೆ.
ನೀವೇ ಪೊಲೀಸರುಗಳೇ ಅದನ್ನು ಕಂಪನಿಗೆ ಒಂದು ಕೊಟ್ಬಿಟ್ಟು ಗಾಡಿನೇ ಓಡಬಾರ್ದು.
ಹಾಂ ಹಾಂ ಹಂಡ್ರೆಡ್ ಹೋಗ್ಬಾರ್ದು.
ಹಾಗಾಗ್ಬಿಟ್ರೆ ಎಲ್ಲಿ ಬರ್ತದೆ ಆಕ್ಸಿಡೆಂಟ್ಸು?
ಎಸ್.
ಬರೆಯ ಬರೆಯೋದ್ರಿಂದ ಬರೋದಿಲ್ಲ ಆಕ್ಸಿಡೆಂಟ್ಸು.
ಹ್ಞೂ ಹ್ಞೂ
ಅದನ್ನು ರೂಢಿ ಮಾಡ್ಬೇಕು ನಾವು.
ಕರೆಕ್ಟ್. ನೀವೇ ಇನ್ನೂರು ಇನ್ನೂರು ಕಿಲೋಮೀಟರ್ ಫಾಸ್ಟ್ ಕೊಟ್ಬಿಟ್ಟು ನೀವು ಇಷ್ಟೇ ಕಂಟ್ರೋಲ್ ಮಾಡಿ ಅಂದರೆ ಪಾಪ ಅವ್ರಿಗೆ ಆಗಲ್ಲ. ಇನ್ನೊಂದ್ಸಲ ಸ್ವಲ್ಪ ಹಂಗೆ ಹೋಗ್ತಾ ಹೋಗ್ತಾ ಜಾಸ್ತಿ ಹೋಗ್ಬಿಡ್ತಾರೆ.
ಹೌದು, ಈಗ ಈಗ ಬರ್ತಾ ಬರ್ತಾ ಗಾಡಿಗಳು ಓವರ್ ಸ್ಪೀಡ್ಗಳಿದೆ.
ಹ್ಞೂ ಹ್ಞೂ ಇನೋವಾ ಅಂದರೆ ಟೂ ಟ್ವೆಂಟಿ ಅದೇ ಓಡಿಸು ಅಂತಾನೆ.
ನಮ್ಮದು ಟೂ ಟ್ವೆಂಟಿ ಇದೆ ಇನೋವಾ, ಈಗ ಬರ್ತಾ ಇರೋದೆಲ್ಲ ಟೂ ಫಾರ್ಟಿ ಟೂ ಸಿಕ್ಸ್ಟಿ.
ಹಾಗಾದರೆ ಅಲ್ಲಿ ಓಡಿಸುವಂಥ ಮೀಟ್ರ್ ಕೊಟ್ಬಿಡೋದು.
ಅಲ್ಲಿ ಓಡಿಸ್ಬೋದು, ಆದರೆ ರೋಡ್ ಮೇಲೆ ಓಡಿಸಂಗಿಲ್ಲ.
<laughs> ಹಾಂ ಹ್ಞೂ ಮತ್ತೆ ಇನ್ನೆಲ್ಲ ಓಡಿಸ್ಬೇಕು? ಈ ರೋಡಲ್ಲಿ ಓಡಿಸಂಗಿಲ್ಲ ಅಂತನಾ?
ಹೌದು,
ಯಾವುದೇ ರೋಡಲ್ಲಿ ಓಡಿಸಿದ್ರು ಕೂಡ ಅದೇ ಸಮಸ್ಯೆ ಅಲ್ವಾ ಸರ್?
ಆ ರೋಡಲ್ಲಿ ರೂಲ್ಸ್ ಇದೆಯಲ್ಲ ನಿಮಗೆ. ನೈಸ್ ರೋಡಲ್ಲಿ ಹೋದರೆ ಹಂಡ್ರೆಡ್ ಕಿಲೋಮೀಟ್ರ್ ಏಯ್ಟಿ ಕಿಲೋಮೀಟ್ರ್ ಒಳಗಡೆ ಹೋಗಿ.
ಹ್ಞೂ
ನಮ್ದು ಇಲ್ಲಿಂದ ಹುಬ್ಳಿ ಟು ಧಾರವಾಡ, ಬ್ಯಾಂಗ್ಳೂರು ಟು ಹುಬ್ಳಿ ಧಾರವಾಡಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಬರ್ದಿದ್ದಾರೆ ಹಂಡ್ರೆಡ್ ಬಿಲೋ ಹಂಡ್ರೆಡ್ ಓಡಿಸಿ ಅಂತ ಹೇಳಿ.
ಹ್ಞೂ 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 ಹ್ಞೂ
ಹಾಗಾಗಿ
ಮತ್ತೆ ಯಾಕೆ ಅವರು ಜಾಸ್ತಿ ಮೀಟ್ರ್ ಕೊಡ್ತಾರೆ ಜಾಸ್ತಿ ಓಡಿಸ್ಲಿ ಅಂತ?
ಅದನ್ನೇ ಕಂಟ್ರೋಲ್ ಮಾಡಬೇಕು ಅಂತ ಇರೋದು ನಾವು. ಅದನ್ನು ಕಂಟ್ರೋಲ್ ಮಾಡಲ್ಲ ಪೊಲೀಸರು, ಅದನ್ನು ಕಂಟ್ರೋಲ್ ಮಾಡಲ್ಲ.
ಓಕೆ. ಹ್ಞೂ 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 ಕರೆಕ್ಟ್.
ನೀನು ಓಡೋದ್ರೆ ನೀನು ಫೈನ್ ಹಾಕ್ಬಿಟ್ಟು ಆ ಅಮೌಂಟನ್ನು ತಗೊಳ್ಳೋಕ್ಕೋಸ್ಕರ ಓಡಾಡ್ತಾ ಇದ್ದಾರೆ.
ಹ್ಞೂ ಅಂದರೆ ಇವಾಗ ಸೊ ನಿಮ್ಮ ಒಟ್ಟು ಸಾರಾಂಶ ಏನಂತಂದರೆ, ಯಾವುದೇ ಒಂದು ವೆಹಿಕಲ್ನ ಮ್ಯಾನುಫ್ಯಾಕ್ಚರ್ ಮಾಡಬೇಕಾದ್ರೆ ಅದು ಜಾಸ್ತಿ ಹಂಡ್ರೆಡು ಮ್ಯಾಕ್ಸಿಮಮ್ ಹಂಡ್ರೆಡ್ ಟೆನ್ನು ಅದನ್ನು ಲಿಮಿಟ್ ಫಿಕ್ಸ್ ಮಾಡಿಬಿಡ್ಬೇಕು, ಅದ್ರ ಮೇಲೆ ಅದು ಓಡಲೇಬಾರ್ದು ಅನ್ನೋ ಥರ.
ಹೌದು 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 ಹೌದು
ಅದು ಇವರು ಇನ್ನೂರು ಇನ್ನೂರ ಇಪ್ಪತ್ತೆಲ್ಲ ಕೊಟ್ಬಿಟ್ಟು ಓಡಿಸ್ಬೇಡ ಅಂತಂದರೆ ಅವ್ರ ಪಾಪ ಅಂತ ಅನ್ಸುತ್ತೆ, ಬರ್ತಾ ಬರ್ತಾ ಕ್ರೇಜ್ ಇರುತ್ತೆ, ಅವ್ರು ಜಾಸ್ತಿ ಓಡ್ಸೋಕೆ ಶುರು ಮಾಡಿಬಿಡ್ತಾರೆ.
ಹೌದು, ಆಗುತ್ತೆ.
ಅವಾಗ ಅಪಘಾತ ಆಗುತ್ತೆ. ಅವ್ರು ಮಾಡಿದ ಸರಿ, ನಾವು ಮಾಡೋದು ತಪ್ಪು ಅಂತ. ಹ್ಞೂ ಹ್ಞೂ
ಹೌದು ಹೌದು. ನೋಡಿ, ಮೊನ್ನೆ ಈ ಬ
ಯಾಕೆಂದರೆ ಮೈಸೂರು ಬೆಂಗಳೂರು ಹೈವೇನಲ್ಲಿ ಸುಮಾರು ಜನ ಸಾಯ್ತಾ ಇದ್ರು, ವರ್ಷಕ್ಕೆ ಸುಮಾರು ಜನ ಸಾಯ್ತಾ ಇದ್ರು. ಈಗ ಕಂಟ್ರೋಲ್ ಬಂದಿದೆ ಅಂತ ಹೇಳಿದರೆ ಹಂಡ್ರೆಡಲ್ಲೇ ಓಡಿಸಿ ಅಂತ ಹೇಳಿದಕ್ಕೆ ಸ್ವಲ್ಪ ಕಂಟ್ರೋಲ್ ಬಂದಿದೆ ಅಂತ ಅದು. ಸೊ ಆ ಥರ ಮ್ಯಾನುಫ್ಯಾಕ್ಚರಿಂಗು ಮಾಡಿಸಿ ಮಾಡಿಬಿಟ್ರೆ ಹಂಗೆ ಅಂತ ಏನೊಂದು ಹತ್ತೋ ಇಪ್ಪತ್ತೋ ಕಿಲೋಮೀಟರ್ ಅದಕ್ಕೆ ನೂರ ಅರವತ್ತು ಇಲ್ಲಿ ಇವಾಗಲೂ ಹೋಗ್ತಾರೆ ಅಲ್ಲಿ ಕೆಲವೊಂದ್ಸಲ.
ಹೌದು, ಆ ರೀತಿ. ಹೌದು ಹೌದು ನೂರ ಅರವತ್ತು ನೂರ ಎಂಬತ್ತು.
ಹೋಗ್ತಾ ಇದೆಯಲ್ಲಪ್ಪ ಅಂತ ಹಂಗೆ ಹೊರ್ಟೋಗ್ಬಿಡ್ತಾರೆ.
ಹೌದು ಹೌದು, ನೂರ ಅರವತ್ತು ನೂರ ಎಂಬತ್ತುವರೆಗೂ ಓಡಿಸಿರೋದನ್ನು ನೋಡಿದ್ದೀನಿ ನಾನು.
ಹ್ಞೂ ಹ್ಞೂ
ಬಟ್ ಇದನ್ನು ಕಂಟ್ರೋಲ್ ಮಾಡೋರು ಯಾರು? ಲೆಜಿಸ್ಲೇಷನ್.
ಕರೆಕ್ಟ್. ಹ್ಞೂ
ಶಾಸಕಾಂಗದಲ್ಲಿ ಈ ರೀತಿ ಟೂ ಟ್ವೆಂಟಿ ಕಿಲೋಮೀಟರ್ ಸ್ಪೀಡ್ ಓಡೋ ಗಾಡಿನ ಬ್ಯಾನ್ ಮಾಡಬೇಕು ಅಂತಕ್ಕಂಥ ಆರ್ಡರನ್ನು ಮಾಡಿದರೆ ಮ್ಯಾನುಫ್ಯಾಕ್ಚರರ್ಗೆ, ಸೊ ಆಕ್ಸಿಡೆಂಟ್ ರೇಟನ್ನು ಕಡಿಮೆ ಮಾಡ್ಬೋದು ಅಲ್ವಾ?
ಹ್ಞೂ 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 ಕರೆಕ್ಟ್.
ನೀವು ಏರ್ ಬ್ಯಾಗ್ ಹತ್ತು ಏರ್ ಬ್ಯಾಗ್ ಹಾಕ್ತೀನಿ ಅಂತ ಹೇಳಿ ನೀನು ಟೂ ಟ್ವೆಂಟಿ ಓಡಿಸ್ತೀನಿ, ಟೂ ಸಿಕ್ಸ್ಟಿ ಓಡಿಸ್ತೀನಿ.
ಹ್ಞೂ ಕರೆಕ್ಟ್.
ಮೊನ್ನೆ ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಆಯಿತು ನೆಲಮಂಗಲದ ಹತ್ರ.
ಆಯಿತು, ಇಲ್ಲಿ ನೆಲಮಂಗಲ ಹತ್ರ. ಹಾಂ. ಹ್ಞೂ
ಒನ್ ಕ್ರೋರ್ ರುಪೀಸ್ ಗಾಡಿ ಅದು, ಒಂದು ಕೋಟಿ ಅಬೋ ಒನ್ ಕ್ರೋರ್ ರುಪೀಸ್ ಗಾಡಿ, ಬಿ ಎಮ್ ಡಬ್ಲ್ಯೂ ಅನ್ನೋ ಯಾವುದೋ ಗಾಡಿ.
ಹ್ಞೂ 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 ಹ್ಞೂ
ಅದರಲ್ಲಿ ಇದ್ರವ್ರು ಅಷ್ಟರು ಸತ್ತೋಗ್ಬಿಟ್ರು. So where is the safety?
ಹೌದು. ಹ್ಞೂ ಏರ್ ಬ್ಯಾಗ್ ಇತ್ತು, ಹೋದರು. ಅದು ಹೆಂಗೋ ಹಣೆ ಬರೋದು. ಹ್ಞೂ
ಹೌದು, ಹಾಗಾಗಿ
ಎಸ್. ಸೊ ಅಂದರೆ ಒಟ್ಟಾರೆ ಕೆಲವೊಂದು ಕಾನೂನುಗಳೆಲ್ಲ ಅಲ್ಲೇ ಬದಲಾಯಿಸಬೇಕು.
ಹೌದು
ಆದರೆ ನಾವುಗಳೇನಾದ್ರು ಸ್ವಲ್ಪ ಚೇಂಜ್ ಮಾಡ್ಕೊಂಬಿಟ್ಟ ಅಂದರೆ ನಮ್ಮ ಮೇಲೆ ಕೇಸ್ ಆಗೋ ಲೆವೆಲ್ಗೆ ಹೋಗ್ಬಿಡ್ತಾರೆ ಅಷ್ಟೇ.
ಹೌದು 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 ಹೌದು
ಸುಲಭ ಏನು ಹೇಳ್ದಂಗೆ ಸ್ಪೀಡ್ ಮೀಟ್ರನ್ನ ಯಾವತ್ತೂ ಒಂದು ಕಂಟ್ರೋಲಾಗಿ ಇಡಬೇಕು. ಅವಾಗ ಜಾಸ್ತಿ ಅವ್ರು ಸ್ಪೀಡ್ ಓಡಲ್ಲ.
ಸ್ಪೀಡ್ ಗವರ್ನರ್ ಅಂತೂ ಸ್ಪೀಡ್ ಗವರ್ನರ್ ಅಂತೂ ಇವಾಗಲೂ ಇದೆ, ಅದನ್ನು ಯಾರು ಯೂಸ್ ಮಾಡಲ್ಲ.
ಹೌದಾ?
ಸ್ಪೀಡ್ ಗವರ್ನರ್ ಇದೆ, ಕಂಪನಿಗಳು ಸ್ಪೀಡ್ ಗವರ್ನರ್ ಹಾಕಿ ಕೊಡಬೇಕು ಅನ್ನೋದಿದೆ, ಬಟ್ ಯಾರು ಸ್ಪೀಡ್ ಗವರ್ನರನ್ನು ಯೂಸ್ ಮಾಡಲ್ಲ.
ಹಾಂ. ಹ್ಞೂ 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 ಹ್ಞೂ
ಸ್ಪೀಡ್ ಗವರ್ನರ್ ಯೂಸ್ ಮಾಡಿದ್ರೆ ನಾನೇ ಒಂದು ಕೋಟಿ ರೂಪಾಯಿ ಕಾರ್ ತೊಗೊಳ್ತೀನಿ,
ಹ್ಞೂ ಹ್ಞೂ
ನಾನು ಯಾವುದೋ ಒಂದು ಏಯ್ಟ್ ಹಂಡ್ರೆಡ್ ತೊಗೊಂಡ್ಬಿಡ್ತೀನಿ. ಒಂದು ಕೋಟಿ ತೊಗೊಳೋದಕ್ಕಿಂತ ನಲ್ವತ್ತು ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟರೆ ನನಗೆ ಗಾಡಿ ಸಿಗ್ತದಲ್ಲ.
ಹಾಂ, ಏಯ್ಟ್ ಹಂಡ್ರೆಡ್ ಬರುತ್ತೆ. ನಾನ್ಯಾಕೆ ದೊಡ್ಡ ಕಾರ್ ತೊಗೊಂಡು ಫಾಸ್ಟಾಗಿ ಯಾಕೆ ಹೋಗ್ಬೇಕು ಹಂಗಾರೆ ಅನ್ನೋ ಥರ ಅವ್ರ ಅವ್ರ ಮೆಂಟಾಲಿಟಿ ಬಂದ್ಬಿಡುತ್ತೆ.
ಹೌದು ಹೌದು, ನಾನು ಒಂದು ಕೋಟಿ ಯಾಕೆ ಇನ್ವೆಸ್ಟ್ ಮಾಡಬೇಕು?
ಹಾಂ, ಅಂದರೆ ಒಂದು ಕೋಟಿ ಇನ್ವೆಸ್ಟ್ ಮಾಡಿದ್ದೇನೆ ಅಂತ ಜಾಸ್ತಿ ಸ್ಪೀಡಲ್ಲಿ ಹೋಗಬೇಕು ಅಂತ ಮೀಟ್ರನ್ನ ಫಿಕ್ಸ್ ಮಾಡೋದಾ?
ಹೌದು, ಅದಕ್ಕೋಸ್ಕರನೇ ಅದಕ್ಕೋಸ್ಕರನೇ ನಾವು ಗಾಡಿ ತೊಗೊಳ್ಳೋದು. ಅದರಲ್ಲಿ ಡಿಫ್ರೆಂಟ್ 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 ಬರೋದ್ರಿಂದ ಹಾಗಾಗಿ ಎಲ್ಲರೂ ಯೂಸ್ ಮಾಡೋದು ಒಂದು.
ಹ್ಞೂ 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 ಸೊ ಹಾಗಾದರೆ ಈಗ ಒಂದು ಐದಾರು ಲಕ್ಷದ ಮಾರುತಿ ಕಾರ್ಗೂ ಈಗ ಬಿ ಎಮ್ ಡಬ್ಲ್ಯೂ ಕಾರು ಅದು ಸಿಕ್ಕಾಪಟ್ಟೆ ಫಾಸ್ಟಾಗಿ ಹೋಗುತ್ತೆ. ನೀವು ಹೇಳ್ದಂಗೆ ಎಲ್ಲ ಏರ್ ಬ್ಯಾಗ್ ಎಲ್ಲ ಇರುತ್ತೆ, ದೊಡ್ಡ ದೊಡ್ಡದಾಗಿ ಏರ್ ಬ್ಯಾಗ್ ಎಲ್ಲ ಇರುತ್ತೆ. ಸೊ ಅದು ಫಾಸ್ಟಾಗಿ ಹೋದಾಗಲೂ ಕೂಡ ಅಷ್ಟೇ ಪ್ರಾಬ್ಲಮ್ ಆಗುತ್ತೆ.
ಹೌದು,
ಇದು ಸ್ಲೋ ಆಗಿ ಹೋಗಿ ಆಕ್ಸಿಡೆಂಟ್ ಆದರೂ ಕೂಡ ಅದೇ ಪ್ರಾಬ್ಲಮ್.
ಅದೇ ಪ್ರಾಬ್ಲಮ್. ಅವ್ರದ್ದು ಒಂದು ಕಂಟೆಂಟ್ ಏನು ಅಂದರೆ ಅದರಲ್ಲಿ ಏರ್ ಬ್ಯಾಗ್ ಇದೆ, that is the safety ಅನ್ನೋದು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ. ಎಲ್ಲ ಗಾಡಿಗೂ ಅದೇ ಚಕ್ರ, ಎಲ್ಲ ಗಾಡಿಗೂ ಅದೇ ಟಯರು, ಎಲ್ಲ ಗಾಡಿಗೂ ಅದೇ ಇಂಜನ್ನು.
ಹ್ಞೂ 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 ಅಂದರೆ ಏರ್ ಬ್ಯಾಗ್ ಇದೆ ಅಂತ ಫಾಸ್ಟಾಗಿ ಹೋಗ್ಬಿಡ್ಬೋದು ಹಾಗಾದರೆ, ಹಂಗಾಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಸ್ಪೀಡೋಮೀಟ್ರನ್ನ ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ, ಅಲ್ಲೇ ಮ್ಯಾನುಫ್ಯಾಕ್ಚರಿಂಗಲ್ಲೇ ಕಂಟ್ರೋಲ್ ಮಾಡಿದ್ರೆ ಈ ಅಪಘಾತಗಳಾಗಲ್ಲ. ಸುಮ್ಮ ಸುಮ್ಮನೆ ಯಾಕೆ ರೂಲ್ಸ್ಗಳನ್ನೆಲ್ಲ ಫಾಲೋ ಮಾಡ್ಕೊಂಡು ರೂಲ್ಸ್ಗಳೆಲ್ಲ ಇವರೇ ಬರ್ಕೊಂಡು ನೀವು ಫಾಲೋ ನೀನು ಫಾಸ್ಟಾಗಿ ಹೋದ್ಯಪ್ಪ ಅಂದ್ಬಿಟ್ಟು ದಂಡ ಹಾಕೋದು ಅಲ್ವಾ?
ಹೌದು ಹೌದು.
ಫಾಸ್ಟಾಗಿ ಹೋಗೋದಕ್ಕೆ ಅಲ್ಲಿ ಅಲ್ಲಿ ನೀನು ಅಲ್ಲಿ ಕಂಟ್ರೋಲ್ ಮಾಡಿಬಿಡು.
ಅಲ್ಲ, ಸ್ಪೀಡ್ ಗವರ್ನರ್ ಹಾಕ್ಸ್ಕೊ ತರಿಸ್ಬಿಡಿ ಹೊರಗಡೆ ಗಾಡಿನ, ಕಂಪನಿಯಿಂದ ಸ್ಪೀಡ್ ಗವರ್ನರ್ ಅಂತ ಬರ್ತದೆ.
ಹಾಂ
ನೀವು ಆ ಸ್ಪೀಡ್ ಗವರ್ನರ್ ಹಾಕಿದರೆ ಏಯ್ಟಿ ಟು ಹಂಡ್ರೆಡ್ಗಿಂತ ಜಾಸ್ತಿ ಓಡಲ್ಲ ಯಾವ ಗಾಡಿಗಳು.
ಹಾಂ ಹಾಂ ಓಡಲ್ಲ.
ಈ ಒಂದು ಬಸ್ಗಳಿಗೆ ಕೂಡ ಇದೆ, ಲಾರಿಗಳಿಗೂ ಕೂಡ ಇದೆ ಸ್ಪೀಡ್ ಗವರ್ನರ್ ಅಂತಕ್ಕದ್ದು.
ಹ್ಞೂ ಹ್ಞೂ
ಆದರೆ ಎಲ್ಲರೂ ತೆಗೆದುಬಿಟ್ಟಿರ್ತಾರೆ.
ತೆಗೆದ್ಬಿಟ್ಟಿರ್ತಾರೆ. ಇಲ್ಲಿ ಅಂದರೆ ಹೆಂಗೆ ಅಂದರೆ ಇದೊಂದು ಹಿಡನ್ ಅಜೆಂಡನ ಈ ಟ್ರಾಫಿಕ್ ಅವ್ರು ದುಡ್ಡಾಗಲಿ ಅಂತನಾ ಅಂತ ಇವರಲ್ಲಿ ಕೆಲಸಗಳು ಕಮ್ಮಿ ಆಗ್ಬಿಡುತ್ತಲ್ಲ. ಎಸ್. ಸೊ ಬನ್ನಿ ಹಾಗಾದ್ರೆ ಮಾತುಕತೆ ಮುಂದುವರ್ಸೋಣ. ಸೊ ಮತ್ತೊಂದು ಎಪಿಸೋಡಲ್ಲಿ.
ಇದು wrightnews.